ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನೀವು ತುಂಬ ರೀತಿಯಲ್ಲಿ ಪರಾಠನ ಟ್ರೈ ಮಾಡಿರ್ತೀರ. ನಾನೊಂದಿವತ್ತು ಹೊಸ ಥರದ ಪರಾಠನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಅಂತೂ ನೀವು ಖಂಡಿತನೂ ಟ್ರೈ ಮಾಡಿರಲ್ಲ. ತುಂಬಾ ಈಸಿ ಮತ್ತು ಟೇಸ್ಟಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಮತ್ತು ಇದಕ್ಕೆ ನಾನು ಇವತ್ತು ಯೂಸ್ ಮಾಡುವ ಇಂಗ್ರೀಡಿಯೆಂಟ್ಸ್ ಅಂತೂ ನಿಮ್ಮ ಕಿಚನ್ದಾಗ ಆಲ್ರೆಡಿ ಇದ್ದೇ ಇರ್ತಾವೆ ರೀ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಮತ್ತೆ ಪದೇ ಪದೇ ಮಾಡ್ಕೊಂಡು ತಿಂತೀರ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಮಿಕ್ಸರ್ ಜಾರಿಗೆ ನಾನು ಒಂದು ಬಟ್ಲಾಗಷ್ಟು ಕ್ಲೀನ್ ಮಾಡ್ಕೊಂಡಿಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ತೆಳು ಅವಲಕ್ಕಿಯನ್ನಾದ್ರೂ ತೊಗೋಬೋದು. ಈಗ ಈ ಅವಲಕ್ಕಿಯನ್ನು ಫೈನ ಪೌಡ್ರ್ ಆಗೋವರೆಗೂ ಗ್ರೈಂಡ್ ಮಾಡೋಣ ರೀ. ನೋಡಿರಿ, ಈಗಿದು ಫೈನ ಪೌಡ್ರ್ ಆಗ್ಯದ ರೀ. ನೋಡಿ, ಅವಲಕ್ಕಿ ತುಂಬ ಫೈನ್ ಪೌಡ್ರ್ ಆಗ್ಯದ. ನಾನು ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಇಟ್ಕೋತೀನಿ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಅದೇ ಮಿಕ್ಸ್ಚರ್ ಜಾರಿಗೆ ನಾನು 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡಿಕೊಂಡು ಹಾಕೋಬೋದು. ಮಕ್ಕಳು ತಿಂತಿದ್ರೆ ಕಡಿಮೆ ಖಾರ ಹಾಕ್ರಿ. ಇಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಅಜ್ವಾನ್ ಫ್ಲೇವರ್ನು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಸ್ವಲ್ಪ ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಇದನ್ನು ನಾನು ನೀರು ಹಾಕ್ತೇನೆ, ಹಾಗೆ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಇದು ಈಗ ಒಂದು ಸ್ವಲ್ಪ ತರಿ ತರಿಯಾಗಿಯೇ ಗ್ರೈಂಡ್ ಆಗ್ಯದ ರೀ. ಅಷ್ಟೇನು ಫೈನ್ ಪೇಸ್ಟ್ ಆಗಿಲ್ಲ. ಈ ಥರ ಇದ್ರೇ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ರೀ. ನಾವೇನು ನೀರು ಹಾಕ್ಕೊಂಡು ಇದೇನು ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಒಂದು ಪಾತ್ರೆಗೆ ನಾನು 2 ಪೊಟ್ಯಾಟೋನ ಕುದಿಸ್ಕೊಂಡ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಸ್ಮ್ಯಾಶ್ ಮಾಡಿನೂ ಹಾಕ್ಬೋದು. ನಾನು ಪೌಡ್ರ್ ಮಾಡ್ಕೊಂಡಿರುವಂಥ ಈ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಆ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕೊಂಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿಣ, 1 ಸ್ಪೂನ್ ಆಗಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಎಳ್ಳಿನ ಟೇಸ್ಟನ್ನು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ. ನಾನಿಲ್ಲಿ ಬೈಂಡಿಂಗ್ ಸಲುವಾಗಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು 3 ಸ್ಪೂನ್ ಆಗಷ್ಟು ಗೋಧಿ ಹಿಟ್ಟನ್ನು ಹಾಕ್ತೀನಿ ರೀ.
ಇದನ್ನು ಈಗ ಮಿಕ್ಸ್ ಮಾಡೋಣ ರೀ. ನೀವು ಈಗ ಇದನ್ನು ಮಿಕ್ಸ್ ಮಾಡಿರಿ. ನಿಮಗೆ ಇನ್ನೊಂದು ಸ್ವಲ್ಪನೂ ಅವಾಗ ಹಿಟ್ಟು ಹಿಡಿಸ್ತೈತಂದ್ರೆ ನೀವು ಇನ್ನೊಂದು ಸ್ಪೂನ್ ಅಥವಾ 2 ಸ್ಪೂನ್ ಆಗಷ್ಟು ಇದರಲ್ಲಿ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾ ಏನಿಲ್ಲಿ ನೀರು ಹಾಕಿಲ್ಲ, ಯಾವುದೇ ರೀತಿ ನೀರು ಹಿಡಿಯಲ್ಲ. ನೀರು ಬೇಕನ್ನಿಸ್ರೆ ನೀವು 1 ಸ್ಪೂನ್ ಆಗಷ್ಟು ಅಷ್ಟನ್ನೇ ಹಾಕ್ರಿ. ನೋಡಿ, ಈ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ. ಈಗ ಅಷ್ಟೇನು ಗಟ್ಟಿನೂ ಇಲ್ಲ, ಇದು ಸ್ವಲ್ಪ ಸಾಫ್ಟನೇ ಆದ್ರಿ ಹಿಟ್ಟು. ಇಷ್ಟೇ ಇರಲಿ ರೀ. ಹಿಟ್ಟು ನೀವು ಹಿಡಿಸ್ತಿತ್ತಂದ್ರೆ 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಬೋದು. ಇದನ್ನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತಾ ಇದ್ದೀನಿ. ಹಿಟ್ಟು ಒಂದು ಸ್ವಲ್ಪ ನೆನೀತದೆ ರೀ. ನೋಡಿ, ಈಗ 10 ನಿಮಿಷ ಆದಮೇಲೆ ಹಿಟ್ಟು ತುಂಬಾ ಮತ್ತಷ್ಟು ಸಾಫ್ಟ್ ಆಗ್ಯದ ರೀ. ನಾನಿಲ್ಲಿ ಚಪಾತಿ ಮಾಡೋ ತಗಡನ್ನೇ ತೊಗೊಂಡಿದ್ದೀನಿ, ಇದರ ಮೇಲೆ ಲಟ್ಟಿಸ್ತೀನಿ ರೀ. ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಎಣ್ಣೆ ಹಚ್ಚಿ ನಾನು ಈ ಥರ ನಾದ್ಕೋತಾ ಇದ್ದೀನಿ. ಅಂದರೆ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗ್ತದೆ. ನಾನು ಸಣ್ಣ ಸಣ್ಣ ಸೈಜದ ಉಳ್ಳಿಯನ್ನೇ ಮಾಡ್ಕೋತೀನಿ, ತುಂಬ ದೊಡ್ಡ ಏನು ಬೇಡ್ರಿ. ಅಥವಾ ನಿಮಗೆ ದೊಡ್ಡ ಬೇಕಂದ್ರೆ ನೀವು ದೊಡ್ಡನು ಲಟ್ಸ್ಕೋಬೋದು. ನಾನು ಇಷ್ಟಿಷ್ಟು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ನೋಡಿ, ಈ ಸೈಜದ್ದು ಮಾಡ್ಕೊಂಡಿನಿ ನಾನು. ತುಂಬ ಸಣ್ಣನೂ ಇಲ್ಲ ರೀ, ತುಂಬ ದೊಡ್ಡನೂ ಇಲ್ಲ. ಇಷ್ಟನ್ನು ಇದರಲ್ಲಿನ ತೆಳುವನ್ನು ಎಷ್ಟು ಬೇಕಷ್ಟು ಲಟ್ಸ್ಕೋಬೋದು. ನಾನು ಒಮ್ಮೆಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪ ತಗಡಿನೂ ಎಣ್ಣೆ ಹಚ್ತೀನಿ ರೀ. ಎಣ್ಣೆ ಹಚ್ಚಿ ಇದನ್ನು ಲಟ್ಸ್ಕೊಳ್ಳೋಣ ರೀ. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ತಿರುಗಿ ಹಾಕಿ ಎಷ್ಟು ಬೇಕೋ ಅಷ್ಟು ತೆಳು ಲಟ್ಸ್ಕೋರಿ ನೀವು. ನೋಡಿ, ಇಷ್ಟನ್ನು ಈಗ ಲಟ್ಸಿದ್ದೀನಿ. ಇದೊಂದು ಸ್ವಲ್ಪ ಇದನ್ನು ನೀವು ಹೀಗೇನೆ ಬೇಯಿಸ್ಬೋದು, ಅಥವಾ ದಂಡಿ ಈ ರೀತಿ ಆಗ್ಯದ ಅಂತ ಹೇಳಿ ಅಂದ್ರೆ ನಿಮಗೆ ಒಂದೇ ಸೈಜು ಒಂದೇ ಶೇಪ್ ಬೇಕಾದ್ರೆ ಯಾವುದೇ ಶಾರ್ಪ್ ಎಜ್ಜಿರೋ ಪ್ಲೇಟ್ ಅಥವಾ ಇದರಲ್ಲೇ ನೀವು ಅದನ್ನು ಕಟ್ ಮಾಡಿಕೊಂಡು ದಂಡಿ ಪಾರ್ಟನ್ನು ತೆಗಿಬೋದು. ತೆವೆನ ನಾನು ಕಾಯ್ಲಕ್ಕಿಟ್ಟಿದ್ದೆ ರೀ ಆಲ್ರೆಡಿ. ಇದನ್ನು ಈಗ ಬೇಯಿಸೋಣ್ರಿ. ಅಲ್ಲಿ ಏನು ಎಣ್ಣೆ ಹಚ್ಚಿರ್ತೀವಲ್ಲ ಅಷ್ಟೇ ಎಣ್ಣೆ ರೀ. ನಾನೇನಿಲ್ಲಿ ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ ಏನನ್ನು ಹಚ್ಚಿ ಬೇಯಿಸಲ್ಲ ರೀ. ನೋಡಿರಿ, ಈಗ ಇದು ಚೆನ್ನಾಗಿ ಬೇಯ್ದದ ರೀ. ನೋಡಿ, ಬೇಗನೂ ಬೇಯ್ತಿರ್ತದೆ ರೀ. ನೋಡಿ, ನಾನು ಪರಾಟ ಒಮ್ಮೆಲೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿರ್ತಾವೆ ರೀ ಆಲೂಗಡ್ಡೆ ಹಾಕಿರೋದ್ರಿಂದ. ಇದನ್ನು ನೀವು ದಿನ ಪೂರ್ತಿ ಇಟ್ಟರೂ ಇಷ್ಟೇ ಸಾಫ್ಟ್ ಇರ್ತಾವೆ ರೀ. ಇದನ್ನು ಮಕ್ಕಳು ಬಿಸಿ ಬಿಸಿ ಹಾಗೇ ರೋಲ್ ಮಾಡಿಕೊಟ್ರು ತಿನ್ಬೋದು, ಅಥವಾ ನೀವು ಮೊಸರು ಶೇಂಗಾ ಚಟ್ನಿ ಜೊತೆ ಆದ್ರೂ ತಿನ್ಬೋದು.
ತುಂಬಾ ಟೇಸ್ಟಿಯಾಗಿರ್ತಾವೆ ರೀ ಪರಾಟ. ಇದನ್ನು ಒಮ್ಮೆ ಖಂಡಿತನೂ ನೀವು ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.